ನಾನು ಜೀವನದಲ್ಲಿ ಕಂಡುಕೊಂಡ ಪರಮ ಸತ್ಯಗಳಲ್ಲಿ ಒಂದು ಕಾಯಕವೇ ಕೈಲಾಸ. ಮೈ ಮುರಿದು ದುಡಿ, ಸಂಪಾದಿಸು, ಅನುಭವಿಸು, ಇದಿಷ್ಟೇ. ಕೈ ಹಾಕಿದ ಕೆಲಸ ಸಕ್ಸಸ್ ಆಗಿಲ್ಲ ಅಂತ ಕೊರಗಬೇಡ. ಹೋದಲ್ಲೆಲ್ಲ ಸೋಲು ಬೆನ್ನಹತ್ತಿ ಬರುತ್ತೆ ಅಂತ ಕುಗ್ಲೂ ಬೇಡ. ಕುಳಿತಲ್ಲೇ ಕುಳಿತು ತಪಸ್ಸು ಮಾಡ್ತಾ ಅವರಿವರ ಒಳಿತನ್ನ ಆಡಿಕೊಳ್ಳುತ್ತಾ ಸಮಯ ಕಳೆಯಲೂ ಬೇಡ. ಜೀವನ ಒಂದು ರೇಸ್ ಇದ್ದಾಗೆ. ನಿನ್ನ ಗಾಡಿನ ಸ್ಟಾರ್ಟ್ ಮಾಡಿ ಫಸ್ಟ್ ಗೇರ್ ಹಾಕುವಷ್ಟೊತ್ತಿಗೆ ನೀನು ನೋಡಿಯೇ ಇರದ ನಿನಗಿಂತಲೂ ಸಣ್ಣ ಪ್ರಾಯದ ಮಕ್ಕಳೆಲ್ಲ ಅದೆಷ್ಟೋ ಮುಂದೆ ಹೋಗಿ ಡನ್ ಅಂತ ಫಸ್ಟ್ ಬಂದಿರ್ತಾರೆ. ಅದು ಅವರ ಸಕ್ಸಸ್ಸು, ನಿನ್ನ ಡಿಫೀಟು ಅಂತಲೂ ಭಾವಿಸಬೇಡ. ಖ್ಯಾತ ಶಾಯರಿದಾರನೊಬ್ಬ ಹೇಳಿಲ್ವೇ, ವಕ್ತ್ ಸೆ ಪೆಹ್ಲೆ ನಸೀಬ್ ಸೆ ಜ್ಯಾದಾ ಕುಚ್ ನಹಿ ಮಿಲ್ತಾ ಯಹಾ ಅನ್ನೋ ಲೈನನ್ನು ಪದೇ ಪದೇ ನೆನಪಿಸ್ಕೊ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತನ್ನು ಸಾವಿರ ಸಲ ನೆನಪಿಟ್ಕೋ, ಬರೆದು ಇಟ್ಕೋ. ಬೆಳಗೆದ್ರೆ ಹಕ್ಕಿ ಗೂಡು ಬಿಟ್ಟಂತೆ ನಿಂದೇನಿದೆ ಮನೆ, ಗುಡಿಸಲು, ಅರಮನೆ ಏನೇ ಇರಲಿ, ಅಲ್ಲಿಂದ ಹೊರಬಿದ್ದು ದುಡಿ, ಸಾಧಿಸಿ ತೋರಿಸು. ನಿನ್ನ ಹೀಗೆಳೆದವರನ್ನ ನೆನೆದು ಬೆಂಕಿ ಅಂತಾಗಬೇಡ. ಒಳಗಿನ ಬೆಂಕಿ ನಿನ್ನನ್ನೇ ಮೊದಲು ಸುಡುತ್ತೆ. ಬಿ ಪಿ ಶುಗರ್ಗಳಾಗಿ ಕಾಡುತ್ತೆ, ಆರೋಗ್ಯ ಕೂಡ ಹದಗೆಡುತ್ತೆ. ಜೀವನ ಅಂದಮೇಲೆ ಸಾವಿರ ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡ ಬ್ರದರ್. ಹುಟ್ಟು ಸಾವಿನ ನಡುವೆ ಸಾವಿರ ಯಾತನೆ ಅನುಭವಿಸಿದವನೇ ಇಂದು ಒಬ್ಬ ಗಾಂಧಿ ಮಹಾತ್ಮನಾಗಿದ್ದಾನೆ. ಅಂಬೇಡ್ಕರ್, ನೆಹರು, ಪಟೇಲ್ ಹೀಗೆ ಹೆಸರು ಹೇಳ್ತಾ ಹೋದರೆ ಸಾವಿರ ಸಾವಿರ ಆದೀತು. ಬಿಲ್ ಗೇಟ್ಸ್, ಅಂಬಾನಿ, ಅದಾನಿ, ಮಾರ್ಕ ಹೀಗೆ ಅನೇಕ ದೈತ್ಯರು ಕೂಡ ನರಮಾನವರೇ ಅಲ್ವೇ? ಸೋಲು ಕೆಡವಿ ನೆಲಕ್ಕೆ ಒಗೆದ ದಿನ ಅವರೆಲ್ಲರೂ ಒಂದು ಕ್ಷಣವೂ ಅಂಜದೆ ಮತ್ತೆ ಹುಟ್ಟಿದವರಂತೆ ಬದುಕಿದ್ದು, ಬಾಳಿದ್ದು, ಮತ್ತೆ ಮತ್ತೆ ಎತ್ತರಕ್ಕೆ ಏರಿದ್ದು ನೀನು ಕಂಡಿಲ್ವೇ? ಸೋಲು ಸೋಲಿಸಿದ ದಿನ ಮತ್ತೆ ಸೋಲನ್ನೇ ಹಿಂದೆ ಸೋಲಿಸಿ ವಿಜಯಿಯಾಗಿ ಬಾ. ಮತ್ತೆ ಮತ್ತೆ ಹೊರಡು, ಇನ್ನೇನೋ ಮಾಡ್ತೇನಂತ ಹೊರಡು. ಪ್ರತಿ ಬೆಳಗು ನಿಂದಾಗಲಿ ಬ್ರದರ್. ಹಳೆಯ ಕಹಿಗಳೆಲ್ಲ ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಡ. ಹೊಸ ಸಿಹಿ, ಹೊಸ ರುಚಿ ಬಾಳಲ್ಲಿ ಎಂದೂ ಬೆಳಕಾಗಿ ಹರಡಲಿ, ಬೆಳೆಯಲಿ, ಹರಸಲಿ ಎಂದಷ್ಟೇ ನನ್ನ ಹಾರೈಕೆ. ಒಳ್ಳೆಯದಾಗಲಿ.